ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ಮಸ್ತ್ ಕನ್ನಡ ನ್ಯೂಸ್ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಉದಯವಾಹಿನಿಯಲ್ಲಿ ಹೊಸದೊಂದು ಧಾರಾವಾಹಿಯು ಮೂಡಿ ಬರಲಿದೆ. ಅದೇ ಅನುಪಲ್ಲವಿ ಎಂಬ ಹೊಸ ಧಾರಾವಾಹಿ. ಇದು ಯಾವಾಗ ಪ್ರಸಾರವಾಗಲಿದೆ ಮತ್ತು ಎಷ್ಟು ಗಂಟೆಗೆ ಪ್ರಸಾರವಾಗಲಿದೆ ಎಂಬುದನ್ನು ಇಂದಿನ ವಿಡಿಯೋದಲ್ಲಿ ತಿಳಿದುಕೊಂಡು ಬರೋಣ. ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡುತ್ತಿದ್ದರೆ ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಐಕನ್ ಮೇಲೆ ಪ್ರೆಸ್ ಮಾಡಿ. ನೀವು ಸಹಿತ ಈ ಧಾರಾವಾಹಿಯನ್ನು ನೋಡಲು ಕಾಯ್ತಿದ್ದರೆ ಈ ವಿಡಿಯೋಗೆ ತಪ್ಪದೇ ಒಂದು ಲೈಕ್ ಮಾಡಿ. ಉದಯವಾಹಿನಿಯಲ್ಲಿ ಈಗಾಗಲೇ ಪ್ರೋಮೋ ಮುಖಾಂತರ ಸಾಕಷ್ಟು ನಿರೀಕ್ಷೆಯನ್ನು ಉಂಟು ಮಾಡಿರುವ ಅನುಪಲ್ಲವಿ ಧಾರಾವಾಹಿಯು ವಿಭಿನ್ನ ಕಥಾಹಂದರದೊಂದಿಗೆ ಕನ್ನಡದ ಪ್ರೇಕ್ಷಕರನ್ನ ತಲುಪಲಿದೆ. ಇನ್ನು ಈ ಧಾರಾವಾಹಿಯಲ್ಲಿ ನಾಯಕಿಯಾಗಿ ಅನುಷಾ ಹೆಗಡೆ ಅವರು ಮತ್ತು ನಾಯಕರಾಗಿ ಕಾವ್ಯಾಂಜಲಿ ಧಾರಾವಾಹಿ ಖ್ಯಾತಿಯ darshakgowda ಅವರು ನಟನೆಯನ್ನ ಮಾಡಲಿದ್ದಾರೆ. ಇನ್ನು ಅನುಪಲ್ಲವಿ ಧಾರಾವಾಹಿಯು ತಮಿಳಿನ ಆನಂದರಾಗಂ ಧಾರಾವಾಹಿಯ ರಿಮೇಕ್ ಆಗಿದ್ದು, ಈ ಧಾರಾವಾಹಿಯು ಫೆಬ್ರವರಿ 17 ರಾತ್ರಿ 9:30ಕ್ಕೆ ಪ್ರಸಾರವಾಗಲಿದೆ. ತಾಯಿ ಮಗಳ ಅನುಬಂಧದ ಕಥೆಯನ್ನು ಹೊಂದಿರುವ ಅನುಪಲ್ಲವಿ ಧಾರಾವಾಹಿಯು ದೊಡ್ಡ ತಾರಾಂಗಣವನ್ನು ಹೊಂದಿದ್ದು, ಮುಂದಿನ ತಿಂಗಳು 17ರಿಂದ ರಾತ್ರಿ 9:30ಕ್ಕೆ ಪ್ರಸಾರವಾಗಲಿದೆ. ಇನ್ನು ಈ ಜಾಗದಲ್ಲಿ ಪ್ರಸಾರವಾಗುತ್ತಿದ್ದ ಚಿಕ್ಕ ಯಜಮಾನಿ ಧಾರಾವಾಹಿಯು ಅಂತ್ಯವನ್ನು ಕಾಣುತ್ತದ ಅಥವಾ ಸಮಯದ ಬದಲಾವಣೆ ಆಗುತ್ತದ ಎಂಬುದನ್ನು ಕಾದು ನೋಡಬೇಕಾಗಿದೆ. ಅನುಪಲ್ಲವಿ ಧಾರಾವಾಹಿಯಲ್ಲಿ ನಾಯಕಿ IAS ಅಧಿಕಾರಿಯಾಗಿ, ನಾಯಕ IPS ಅಧಿಕಾರಿಯಾಗಿ ಕಾಣಿಸಿಕೊಂಡಿರುತ್ತಾರೆ. ಈ ಧಾರಾವಾಹಿಯನ್ನು ನೋಡಲು ನೀವು ಕಾಯುತ್ತಿದ್ದರೆ ಎಸ್ ಎಂದು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಧನ್ಯವಾದಗಳು, ನಮಸ್ಕಾರ.